ಛೀ ಥೂ ಗಬ್ಬು ವಾಸನೆ. ಹೌದು, ಇದು ರಸ್ತೆಯಲ್ಲಿ ಹರಿಯುತ್ತಿರುವ ಚರಂಡಿಯ ಕೊಳಚೆ ನೀರು ಕಂಡು ಜನರಲ್ಲಿ ಹುಟ್ಟುತ್ತಿರುವ ಮನೋವೇದನೆ. ನಗರದಲ್ಲಿ ಚರಂಡಿ ತುಂಬಿ ಆಗಾಗ ಸಾರ್ವಜನಿಕ ರಸ್ತೆಗಳಲ್ಲಿ ಹರಿದು ಅಸಹ್ಯ ಹುಟ್ಟಿಸುವುದು ಈಗ ಸಾಮಾನ್ಯವಾಗಿದೆ. ಮನೆಗೆ ಮಳೆ ನೀರು ಬಂದರೆ ಸಾಕು, ಸಾಕಷ್ಟು ನಷ್ಟ ಸಂಭವಿಸುತ್ತದೆ. ಅಂತಹುದರಲ್ಲಿ ಚರಂಡಿ ತುಂಬಿ ಕೊಳಚೆ ನೀರು ಮನೆಗಳಿಗೆ ನುಗ್ಗುತ್ತಿದೆ. ಇದು ಚಿಕ್ಕಮಗಳೂರು ನಗರದ ಶಾಂತಿನಗರ ನಿವಾಸಿಗಳ ಪಾಡು. ಮಳೆ ನೀರು ಕೊಳಚೆ ನೀರಿನೊಂದಿಗೆ ಸೇರಿ ಒಳಚರಂಡಿಗಳು ತುಂಬಿ ರಸ್ತೆಯ ಮೇಲೆ ಹರಿಯುವುದರ ಜೊತೆಗೆ ಮನೆಯೊಳಗೂ ನುಗ್ಗುತ್ತಿದೆ. ಚರಂಡಿ ಸ್ವಚ್ಛಗೊಳಿಸುವ ಕೆಲಸ ಸಮರ್ಪಕವಾಗಿ ನಡೆಯದ ಕಾರಣ ಚರಂಡಿಗಳು ಕೊಳಚೆ ನೀರಿನೊಂದಿಗೆ ಬೋರ್ಗರೆಯುತ್ತಿವೆ. ಒಳಚರಂಡಿ ನೀರಿನ ಹರಿವು ಸಮರ್ಪಕವಾಗಿ ಇಲ್ಲದಿರುವುದೇ ಇದಕ್ಕೆ ಪ್ರಮುಖ ಕಾರಣ. ಚರಂಡಿ ಕಾಮಗಾರಿ ಪ್ರಾರಂಭಿಸುತ್ತೇವೆ ಎಂದು ಚರಂಡಿ ಮೇಲಿನ ಸ್ಲ್ಯಾಬ್ ಹೊಡೆದು ಹಾಕಿ ಆರು ತಿಂಗಳು ಕಳೆದರೂ ಇನ್ನೂ ಇದರ ಬಗ್ಗೆ ಕಿಂಚಿತ್ತೂ ಗಮನಹರಿಸುತ್ತಿಲ್ಲ. ಚರಂಡಿಗಳು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡದೇ ಇರುವುದರಿಂದ ಮಳೆಗಾಲದಲ್ಲಿ ತೀವ್ರ ತೊಂದರೆ ಅನುಭವಿಸಬೇಕಾಗಿದೆ. ಮಳೆಯಾದರೆ ಚರಂಡಿಯಲ್ಲಿ ಎಲ್ಲೆಂದರಲ್ಲಿ ನೀರು ನಿಲ್ಲುವ ಮೂಲಕ ದುರ್ವಾಸನೆ ಶುರುವಾಗುತ್ತಿದೆ. ಇದು ಪ್ರತಿ ವರ್ಷ ಮರುಕಳಿಸುವ ಸಮಸ್ಯೆಯಾಗಿದ್ದರೂ ನಗರಸಭೆ ಮಾತ್ರ ಮಳೆಗಾಲಕ್ಕೂ ಮುನ್ನ ಮುನ್ನೆಚ್ಚರಿಕೆ ಕ್ರಮವಾಗಿ ಚರಂಡಿ ಸ್ವಚ್ಛಗೊಳಿಸಲು ಮುಂದಾಗುತ್ತಿಲ್ಲ.
ಹೋಗಕ್ಕೆ ಜಾಗ ಇಲ್ಲ, ಏನ್ ಮಾಡ್ ಮಾಡೋದು? ಮನೆ ಒಳಗಡೆ ನುಗ್ತವೆ ನೀರು.
ಹುಳ ನುಗ್ಗುತ್ತೆ, ಹಾವು ಚೇಳು ಎಲ್ಲ ಐತೆ ಸರ್.
ಎಲ್ಲಾ ಕಡೆನೂ ನೋಡಿದ್ರೆ
ನೀರೆಲ್ಲ ಹೋಗೋದು ಎಲ್ಲಿಂದ?
ನೀರ್ ಪಾಸ್ ಆಗಕ್ಕೇನೆ ಜಾಗ ಇಲ್ಲ, ಹೋಗೋದು ಎಲ್ಲಿಂದ? ಮನೆ ಒಳಗಡೆ ನುಗ್ತವೆ.
ಹಾವು ಕೇಳ್ತೀರ, ಹಾವು ಐತೆ.
ನೀರಿಂದ ಹುಳು ಇದಾವೆ ಇಲ್ಲಿ.
ಓಡಾಡಕ್ ಆಗಲ್ಲ,
ಓಡಾಡಕ್ಕಾಗಲ್ಲ, ನೀರೆಲ್ಲ ಮನೆ ಒಳಗಡೆ
ಮನೆಯಲ್ಲಿ ನೀರೆಲ್ಲ ಇರುತ್ತೆ, ಹಾವು ಚೇಳು ಒಳಗಡೆ ಬರುತ್ತೆ ಮಳೆಯಲ್ಲಿ.
ಏನಪ್ಪ ಕೆಲಸ ಮಾಡಿಸ್ತಾರಪ್ಪ, ಫೋಟೋ ತಿಕ್ಕೊಂಡು ಹೋಗ್ತಾರಪ್ಪ, ಯಾರಿಗ್ ಕಳಿಸ್ತಾರ?
ಏನ್ ಮಾಡೋಣ ಹೇಳಿ? ಯಾರೇ ಬರ್ಲಿ ಹಿಂಗೆ ಹೋಗ್ತಾರೆ,
ಯಾರು ಬಂದು ನೋಡೋರೇ ಇಲ್ಲ.
ನೋಡೋರೇ ಇಲ್ಲ.
ಏರಕ್ಕೆ ತಿರುಗಿ ನೋಡ, ಫೋನ್ ಮಾಡಿ ಹೇಳಿದ್ರೆ ವಿಡಿಯೋ ತೆಗೆದು ಕಳಿಸಿದ್ರೆ ಬರಲ್ಲ.
ಬರ್ತೀವಿ ಅಮ್ಮ, ಬರ್ತೀವಿ ಅಂತಾರೆ,
ಬರೀ ಏನಾದ್ರು ಒಂಚೂರು ಡ್ರಿಲ್ಲಿಂಗ್ ಮಾಡಿದ್ರೆ ಫೋಟೋ ತಿಕ್ಕೊಂಡು ಹೋಗ್ತಾರಪ್ಪ, ಎಂತ ಕೆಲಸ ಆಗಲ್ಲ.
ಅಷ್ಟೇ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಏನ್ ಮಾಡ್ತಾರಂತ ಗೊತ್ತಿಲ್ಲ. ಲೈಟ್ ಹೋಗಿ ಎರಡ್ ತಿಂಗಳಾಯ್ತು ಆ ಕಡೆದು, ಲೈಟೇ ಇಲ್ಲ ಆ ಕಡೆ.
ಲೈಟು ಬೇರೆ ಇಲ್ಲ ಸರ್, ಇಲ್ಲಿ ಕತ್ಲೆ.
ಲೈಟ್ ಬೇರೆ ಇಲ್ಲ.
ಓಡಾಡಕ್ ಆಗಲ್ಲ ಬೇರೆ.
ಇನ್ನು ಕೆಲ ಚರಂಡಿಗಳು ಹೂಳು ತುಂಬಿಕೊಂಡು ನೀರು ಮುಂದೆ ಹರಿಯದಂತೆ ಮುಚ್ಚಿ ಹೋಗಿವೆ. ಜೋರಾಗಿ ಮಳೆ ಬಂದರೆ ಮಳೆಯ ನೀರು ಮನೆಯೊಳಗೆ ನುಗ್ಗುತ್ತಿದೆ.
ಸಿಕ್ಕಾಪಟ್ಟೆ ತೊಂದ್ರೆ, ಯಾರು ನೋಡ್ತಾ ಇಲ್ಲ. ಆರು ತಿಂಗಳಿಂದ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ, ಯಾವ ಕೆಲಸನೂ ಆಗಿಲ್ಲ. ನೋಡಿ, ಇದೇ ಲೈನ್ ಅಲ್ಲಿ ಹಗ್ಲು ರಾತ್ರಿ ವಯಸ್ಸಾದವ್ರು ತಿರುಗ್ತಾರ? ಅಲ್ಲೆಲ್ಲ ಫುಲ್ ಚರಂಡಿ ಎಲ್ಲ ಬ್ಲ್ಯಾಕ್ ಇದೆಯಾ? ಅಲ್ಲೂ ಯಾರು ತಿರುಗಿ ನೋಡ್ತಾ ಇಲ್ಲ. ಎಷ್ಟೋ ಜನ ಬಿದ್ದಿಯಾರ ಅಲ್ಲಿ ಗೊತ್ತಾ? ಏನಾದ್ರು ಒಂಚೂರು ಕೆಲಸ ಮಾಡಿದ್ರೆ ಯಾರು ಬಂದು ಫೋಟೋ ತಿಕ್ಕೊಂಡು ಹೋಗ್ತಾರೆ ಅಷ್ಟೇ. ಇದು ಡ್ರಿಲ್ಲಿಂಗ್ ಗಿಲ್ಲಿಂಗ್ ಮಾಡಿಸಿದ್ರೆ ಮತ್ತೆ ಪುನಃ ನಾಳೆ ಬಂದು ನೋಡಿದ್ರೆ ಏನು ಕೆಲಸ ಆಗಿರಲ್ಲ, ಅದು ಹೆಂಗಿದೆ ಹಂಗೆ ಬಿದ್ದಿರುತ್ತೆ.
ಡ್ರಿಲ್ ಮಾಡೋ ಟೈಮಲ್ಲಿ
ಮಾಡಿದಾರೆ ಸರ್, ಏನ್ ಪಕ್ಕ ಮಾಡಿದಾರೆ ಐಡಿಯಾ ಇಲ್ಲ
ಮಾಡ್ತಾ ಇದೀವಿ ಅಂತ ತೋರ್ಸ್ಕೊಂಡು ಹೋಗ್ತಾರೆ.
ಈಗ ಯಾವ್ದೋ ಕನೆಕ್ಷನ್ ಕೊಟ್ಟಿಲ್ಲ ನೀವು.
ಆಮೇಲೆ ಮತ್ತೆ
ಒಂದೆಡೆ ಸಾರ್ವಜನಿಕ ಆರೋಗ್ಯ ಇಲಾಖೆ ಸಾರ್ವಜನಿಕರಿಗೆ ಅನೇಕ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಸೂಚಿಸುತ್ತಿದೆ. ಮನೆ ಸುತ್ತ ನೀರು ನಿಲ್ಲದಂತೆ ನೋಡಿಕೊಳ್ಳಿ, ಪರಿಸರ ರಕ್ಷಿಸಿ ಎಂದೆಲ್ಲ ಹೇಳುತ್ತಿದೆ. ಆದರೆ ಇನ್ನೊಂದೆಡೆ ನಗರಸಭೆ ಮಾತ್ರ ಸ್ವಚ್ಛತೆಗೆ ಆದ್ಯತೆ ನೀಡುತ್ತಿಲ್ಲ. ರಸ್ತೆ ಚರಂಡಿಗಳನ್ನು ಸ್ವಚ್ಛವಾಗಿಡಬೇಕಾದ ನಗರಸಭೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದೆ. ಇದರಿಂದಾಗಿ ಸೊಳ್ಳೆಗಳು ಹೆಚ್ಚಾಗುತ್ತಿದ್ದು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಜನರು ಕಾಲ ಕಳೆಯುತ್ತಿದ್ದಾರೆ.
ವಾರಕ್ಕೊಂದ್ಸತಿ ಅವ್ರಿಗೆ ಯಾವಾಗ ಬೇಕು ಇಷ್ಟ ಯಾವಾಗೂ ಬರಲ್ಲ. ಅವ್ರಿಗೆ ಯಾವಾಗ ಇಷ್ಟ ಬರ್ತೋ ಅವಾಗ ಬರ್ತಾರೆ, ಕಷ್ಟ ಆದ್ರೆ ಬಿಡ್ತಾರೆ ಹಂಗೆ. ಅಲ್ಲಿ ಅಲ್ಲಿ
ಗಾಡಿ ಬಂದ್ರೆ ಕಸ ಹಾಕಲ್ಲ, ಇದು ಇಲ್ಲಿರೋರು ಯಾರು ಹಾಕಲ್ಲ. ಯಾಕಂದ್ರೆ ಇಲ್ಲಿ ನಮ್ಮನೆ ಹತ್ರ ಇರೋ ನಮಗೆ ಸೊಳ್ಳೆ ಬರ್ತವೆ, ಮತ್ತೆ ಆರೋಗ್ಯ ಹಾಳಾಗತ್ತೆ ಅಂತ ಬರಲ್ಲ. ಅಲ್ಲಿಂದ ಬರ್ತಾರೆ, ಆ ಕಡೆಯಿಂದ ಬರ್ತಾರೆ.
ಎಲ್ಲ ತಂದು ಇಲ್ಲೇ ಸುರಿದು.
ಏನ್ ಹೇಳಿ, ಅಲ್ಲಿಂದ ಇಲ್ಲಿಂದ ಎಲ್ಲ ತಂದು
ಮನೆ ಜಾಗ ಇಲ್ಲ ಅಂತ ಗಾಡಿ ಬರಕ್ಕೆ ಕಸ, ಅದಕ್ಕೆ ಅವ್ರು ಈ ಕಡೆನೇ ತಂದು ಹಾಕ್ತಾರೆ ಎಲ್ಲರೂ.
ನಾನು ಅಬ್ಜೆಕ್ಷನ್ ಮಾಡಿಲ್ಲ, ನಾನು ಸುಮಾರು ಜನ ಹತ್ರನೂ ಜಗಳ ಆಡಿದ್ದೀನಿ, ಕಸ ಹಾಕ್ಬೇಡಿ ಅಂತ.
ಅಂಗವಿಕಲ ಮಹಿಳೆಯ ಮನೆಯೊಳಗೆ ನೀರು ನುಗ್ಗಿದ್ದು, ನುಗ್ಗಿರುವ ನೀರನ್ನ ಹೊರ ಹಾಕಲಾರದೆ ಮೂಕಭಾಷೆಯಲ್ಲಿ ಅಕ್ಕಪಕ್ಕದವರ ಮನೆಯವರನ್ನ ಕರೆದು ಕೊಳಚೆ ನೀರನ್ನ ಹೊರ ತಳ್ಳಲಾಯಿತು. ಈ ದೃಶ್ಯ ನೋಡುಗರನ್ನ ಒಂದು ಕ್ಷಣ ಮೂಕ ಸ್ತಬ್ಧರನ್ನಾಗಿಸಿತು.
ಏನಾಯ್ತು?
ಮೈಕೈಲ್ಲ ನೋವತ್ತೆ, ಕ್ಲೀನ್ ಮಾಡಕ್ಕಾಗಲ್ಲ ಅಂತ.
ನೀರೆಲ್ಲ ಮನೆ ಮನೆ ಒಳಗೆ ಬರ್ತಿದೆ.
ನೀರು ಹೊರಗಡೆ
ಮನೆ ಒಳಗೆ ಫುಲ್ಲು. ಮಲ್ಗಕ್ಕಾಗಲ್ಲ.
ಸ್ಮೆಲ್ ಅಂದ್ರೆ ಸ್ಮೆಲ್ ಅಂತ.
ಇನ್ನಾದರೂ ಎಚ್ಚೆತ್ತು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಚರಂಡಿ ಸ್ವಚ್ಛಗೊಳಿಸುವುದರ ಜೊತೆಗೆ ಚರಂಡಿಯಲ್ಲಿ ನೀರು ಸರಾಗವಾಗಿ ಹರಿಯುವಂತೆ ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಕಾಮಗಾರಿ ಮಾಡಿ ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.